ಸದಾ ವಿವಾದದಿಂದ ಅಥವಾ ಎಡವಟ್ಟಿನಿಂದ ಸುದ್ದಿಯಾಗುವಂಥ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆ ಈಗ ಮತ್ತೊಂದು ಎಡವಟ್ಟನ್ನು ಮಾಡಿಕೊಂಡಿದೆ. ಯಾವುದೇ ನೋಟಿಸ್ ಕೊಡದೆ 40ಕ್ಕೂ ಅಧಿಕ ವೈದ್ಯರನ್ನು ಏಕಾಏಕಿ ವಜಾ ಮಾಡಿದೆ. 8ರಿಂದ 9 ತಿಂಗಳ ಸಂಬಳ ಬಾಕಿ ಉಳಿಸಿಕೊಂಡು ವೈದ್ಯರನ್ನ ಸೇವೆಯಿಂದ ವಜಾಗೊಳಿಸಲಾಗಿದೆ. ಯಾವುದೇ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿಲ್ಲ, ವೈದ್ಯರನ್ನ ಕೆಲಸದಿಂದ ತೆಗೆದುಹಾಕಲಾಗಿದೆ. ಅದು ತುರ್ತು ಚಿಕಿತ್ಸೆ, ರೇಡಿಯಾಲಜಿ ವಿಭಾಗ ಸೇರಿ ವಿವಿಧ ವಿಭಾಗದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಂಥ ವೈದ್ಯರನ್ನ ಸೇವೆಯಿಂದ ವಜಾಗೊಳಿಸಲಾಗಿದೆ. ಸುಮಾರು 6ರಿಂದ 7 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ರು ಇವರೆಲ್ಲ. ಅವರನ್ನ ಕರ್ತವ್ಯದಿಂದ ಬಿಡುಗಡೆ ಮಾಡಲಾಗಿದೆ. ಒಂದು ಕಡೆ ವೈದ್ಯರ ಜೀವನ ಅತಂತ್ರ ಆಗಿದೆ, ಮತ್ತೊಂದೆಡೆ ಆಸ್ಪತ್ರೆಗೂ ಕೂಡ ವೈದ್ಯರ ಸೇವೆ ಸದ್ಯ ಅತಂತ್ರ ಸ್ಥಿತಿಯಲ್ಲಿದೆ ಅಥವಾ ವ್ಯತ್ಯಯ ಆಗಿದೆ. ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿಲ್ಲ. ಬ್ರಿಮ್ಸ್ ಆಡಳಿತ ಮಂಡಳಿ ಕಚೇರಿ ಬಳಿ ವೈದ್ಯರು ಧರಣಿ ಮಾಡಿದ್ದಾರೆ. ಸಂಬಳ ನೀಡದೆ ಕೆಲಸದಿಂದ ವಜಾಗೊಳಿಸಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಸಂಬಳ ಕೇಳಿದರೆ ಸಬೂಬು ಹೇಳುತ್ತಾರೆ ಬ್ರಿಮ್ಸ್ ಡೈರೆಕ್ಟರ್, ಬ್ರಿಮ್ಸ್ ನಿರ್ದೇಶಕರು. ಸ್ಪೆಷಲಿಸ್ಟ್ ವೈದ್ಯರ ಜೀವನದ ಜೊತೆಗೆ ಬ್ರಿಮ್ಸ್ ಡೈರೆಕ್ಟರ್ ಚೆಲ್ಲಾಟ ಆಡ್ತಿದ್ದಾರೆ.
4ರಿಂದ 5 ವರ್ಷಗಳಿಂದ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ, ನಾವು ಈಗಾಗಲೇ ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ಯಾವುದೇ ಒಂದು ಮಾಹಿತಿ, ಯಾವುದೇ ಒಂದು ನೋಟಿಸು, ಯಾವುದೇ ಒಂದು ಮುನ್ಸೂಚನೆ ಇಲ್ಲದೆ ನಾವು ತೆಗೆದ್ರೆ ಘೋರ ಅನ್ಯಾಯ ಇದೆ.
40ಕ್ಕೂ ಅಧಿಕ ವೈದ್ಯರನ್ನ ಏಕಾಏಕಿ ಕೆಲಸದಿಂದ ತೆಗೆದುಹಾಕಿದ್ದು ಅಥವಾ ಕರ್ತವ್ಯದಿಂದ ಅವರನ್ನ ಬಿಡುಗಡೆಗೊಳಿಸಿದ್ದು ಸರಿನಾ ಅನ್ನುವಂಥ ಪ್ರಶ್ನೆಯನ್ನು ವೈದ್ಯರು ಕೇಳುತ್ತಿದ್ದಾರೆ.
ಯಾಕಂದ್ರೆ ಟೋಟಲ್ ನಮ್ಮ ಸರ್ವಿಸ್ ಸುಮಾರು 4ರಿಂದ 5 ವರ್ಷ ಮೀಸಲಾಗಿದೆ.
ಈ ಕಡೆ ಆರೋಗ್ಯ ಸೇವೆಯು ಕೂಡ ವ್ಯತ್ಯಯವಾಗುವಂಥ ಮುನ್ಸೂಚನೆ ಕಾಣ್ತಾ ಇದೆ.
ಹಲವು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದ ಒಬ್ಬರಿಲ್ಲ ಇಬ್ಬರಿಲ್ಲ, 40ಕ್ಕೂ ಅಧಿಕ ವೈದ್ಯರನ್ನ ಏಕಾಏಕಿ ಕೆಲಸ ಏನು ತೆಗೆದಾರ. ಹೀಗಾಗಿ ವೈದ್ಯರು ಏನು ಈಗಾಗಲೇ ನಮಗೆ ಕೆಲಸ ಕೊಡ್ರಿ ಮತ್ತು ಉಳಿದಂಥ ನಮಗೆ ಏನು 4ರಿಂದ 5 ವರ್ಷಗಳಿಂದ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ. ನಾವು ಈಗಾಗಲೇ.
ಇನ್ನು ಬಿಮ್ಸ್ ಡೈರೆಕ್ಟರ್ ಮಾತನಾಡಿದ್ದಾರೆ. ವೈದ್ಯರಿಗೆ ಮಾಹಿತಿ ಕೊಟ್ಟೆ ನಾವು ಕೆಲಸದಿಂದ ತೆಗೆದಿದ್ದೀವಿ, ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದವರನ್ನ ಕರ್ತವ್ಯದಿಂದ ಬಿಡುಗಡೆ ಮಾಡಿದ್ದೀವಿ ಅಂತ ಬ್ರಿಮ್ಸ್ ಡೈರೆಕ್ಟರ್ ಶಿವಕುಮಾರ್ ಶೆಟ್ಕಾರ್ ಮಾತನಾಡಿದ್ದಾರೆ. 10 ದಿನದಲ್ಲಿ ಪರ್ಮನೆಂಟ್ ವೈದ್ಯರನ್ನ ನೇಮಕ ಮಾಡ್ತೀವಿ, ಈಗ ಕೆಲಸ ನಿರ್ವಹಿಸ್ತಾ ಇರೋರಿಗೆ ಮೊದಲ ಆದ್ಯತೆಯನ್ನು ಕೊಡ್ತೀವಿ, ಸಂಬಳ ಕೂಡ ಆದಷ್ಟು ಬೇಗ ಕ್ಲಿಯರ್ ಆಗತ್ತೆ ಅಂತ ನಿರ್ದೇಶಕರು ಕೊಡ್ತಾ ಇರುವಂತ ಸ್ಪಷ್ಟನೆ ಇದೆ.
ಆಲ್ಮೋಸ್ಟ್ 40 ಜನ ಈಗ ಆಲ್ರೆಡಿ ನಿನ್ನೆ ಸ್ಯಾಟರ್ಡೆ ದಿವಸ ರಿಲೀವ್ ಆಗಿದ್ದೀವಿ. ಒಂದೇ ಸಾರಿ ಲೆಟರ್ ಬಂತು, ನೀವೆಲ್ಲ ರಿಲೀವ್ ಆಗಿದ್ದೀರಿ ಅಂತ. ಇಷ್ಟು ವರ್ಷಗಳ ಕೆಲಸ ನಾವು ಸರ್ವಿಸ್ ಮಾಡಿದ್ದೀವಿ. ಹಳೆಯವರೆಲ್ಲ 5-6 ವರ್ಷದಿಂದ ಸರ್ವಿಸ್ ಕೊಟ್ಟಿದ್ದಾರೆ. ಕೋವಿಡ್ ಟೈಮಲ್ಲಿ ಕೂಡ ಸರ್ವಿಸ್ ಕೊಟ್ಟಿದ್ದಾರೆ. ಈಗ ನಮ್ಮ ಕಡೆಯಿಂದ ಇವರು NMC seats increase ಮಾಡಿಕೊಂಡ್ರು, 100ರಿಂದ 150, 200 ಮಾಡಿಕೊಂಡ್ರು. ಈಗ ನಮ್ಮೆಲ್ಲರೂ ರಿಲೀವ್ ಮಾಡಿದ್ದಾರೆ. ಇವತ್ತು 40 ರಿಲೀವ್ ಮಾಡಿದ ಮೇಲೆ ಸರ್ಕಾರಿ ಸೇವೆ ಹೆಂಗೆ ನಡೀತು ನಮ್ಗೆ ಗೊತ್ತಿಲ್ಲ. ಮತ್ತು ನಮ್ದು 7-8 ತಿಂಗಳಿಂದ ಸ್ಯಾಲ್ರಿ ಇಲ್ಲ ಸರ್. ಮತ್ತು ಇದೊಂದು ತಿಂಗಳು ಹಿಡಿದ್ರೆ 9 ತಿಂಗಳಿಂದ ಸ್ಯಾಲ್ರಿ ಇಲ್ಲ. 9 ತಿಂಗಳು ಪ್ರತಿಯೊಬ್ಬರಿಗೆ ಇಲ್ಲಿಲ್ಲ ಅಂದ್ರೆ 4-5 ಲಕ್ಷ ರೂಪಾಯಿ ಸ್ಯಾಲ್ರಿ ಬೇಕು. ಪ್ರತಿ ವರ್ಷ ಈಗಿಂದಲ್ಲ, ಇದು 2 ವರ್ಷದಿಂದ ಹಿಂಗೆ ಇದೆ. 2-3 ತಿಂಗಳಿಗೆ ಒಂದ್ಸಲ ಸ್ಯಾಲ್ರಿ ಆಗುತ್ತೆ, ಆಮೇಲೆ ಮುಂದೆ ಪೋಸ್ಟ್ಪೋಂಡ್ ಆಗುತ್ತೆ. ಈ ಸಾರಿ ಅಂತೂ 8 ತಿಂಗಳಾಯ್ತು, 9 ತಿಂಗಳಾಯ್ತು, ಸ್ಯಾಲ್ರಿನೇ ಇಲ್ಲ ಸರ್. ಸೊ ಅದೇ ನಾವು ಕೇಳ್ತಿರೋದು, ಇದು ಯಾಕೆ ಹಿಂಗೆ ನಮ್ಗೆ ಅನ್ಯಾಯ ಆಗಿದೆ? ಇಷ್ಟು ದಿನ ಕೆಲಸ ಮಾಡಿ ನಾವು ಸೇವೆ ಮಾಡಿದ ಮೇಲೂ ಕೂಡ ಒಂದೇ ರೀತಿ ನಮ್ಗೆ ಏನು ಗೌರವ ಇಲ್ಲದೆ ನೀವು ಹಿಂಗೆ ಮಾಡಿರೋದು ಯಾವ ರೀತಿ ನ್ಯಾಯ ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಯಾವ್ಯಾವ ವಿಭಾಗದಲ್ಲಿ ಮಾಡೋ ಸ್ಟಾಫ್ ಇದ್ದಾರೆ?
ಎಲ್ಲ ವಿಭಾಗ ಸರ್, ಎಲ್ಲ ವಿಭಾಗದಲ್ಲಿ ತೆಗೆದಾಕಿದ್ದಾರೆ.
ಒಂದು ಸ್ವಲ್ಪ ಜನಕ್ಕೆ ಸ್ವಲ್ಪ ಶಕ್ತಿಯಾಗಿ ಅವರು ಮಾಧ್ಯಮ ಹತ್ರ ಹೋಗಿದ್ದಾರೆ. ಬಟ್ ತಾವು
ಇಲ್ಲ, ಅಂದ್ರೆ ಸರ್,
ಈಗ ಫಸ್ಟೇ ನೀವು ಅವ್ರಿಗೆ ಬಿಫೋರ್ ಅಡ್ರೆಸ್ ಮಾಡಿದ್ದಂದ್ರೆ ಈ ಥರ ಗೊಂದಲ ಆಗ್ತಿರಲಿಲ್ಲ, ಅವ್ರು ಬೇಜಾರಾಗ್ತಿರ್ಲಿಲ್ಲ, ಗೊತ್ತಾಗ್ತಿರ್ತಿತ್ತು.
ಇಲ್ಲ, ಮಾಡಿದ್ದೀನಿ. ಇದೇ ಟೀಮ್ ಒಂದು ವಾರ ಕೆಳಗಡೆ ಬಂದಿತ್ತು. ಬಟ್ ಯಾವುದೋ ಕಾರಣಾಂತರದಿಂದ ಅವರು ಅಪ್ರೋಚ್ ಆಗಿದ್ದಾರೆ ನಿಮಗೆ. ಬಟ್ ಅವರದ್ದು ಹೆಲ್ಪ್ ಇದೆ ನಮಗೆ. ಈಗ ಸೀಟ್ಸು 150ರಿಂದ 200 ಸೀಟ್ಸ್ ಆಗಿದೆ. ಇವ್ರ ಸರ್ವಿಸಸ್ ನಮಗೆ ಬೇಕೇ ಬೇಕು. ಪ್ಲಸ್ ಇದ್ರೊಳಗೆ ಗುಡ್ ನ್ಯೂಸ್ ಏನಂದರೆ, ಇವರಿಗೆ ಗೌರ್ಮೆಂಟ್ ಕಡೆಯಿಂದ ಹಳೆಯವರು ಇವರೆಲ್ಲ ನಾನು ಅವಧಿಯಲ್ಲಿ ಯಾರೂ ಬಂದಿಲ್ಲ, ಹಳೆ ಡೈರೆಕ್ಟರ್ಸ್ ಇದ್ದಾಗ ಬಂದರು. ಬಟ್ ಅವ್ರು ಯಾರೂ ಅವಾಗ ಇವ್ರಿಗೆ ಪರ್ಮನೆಂಟ್ ಮಾಡಬೇಕು, ಇದು ಮಾಡಬೇಕು, ಸರ್ಕಾರದಿಂದ ಇದು ಮಾಡ್ಕೋಬೇಕು ಅಂತ ಯಾರೂ ಮಾಡಿದ್ದಿಲ್ಲ. ಬಟ್ ಈಗ ಸರ್ಕಾರ ನಮಗೆಲ್ಲಕ್ಕ ಸ್ಪಂದನೆ ಮಾಡಿ ನಮಗೆ FDನಿಂದ ಅಪ್ರೂವಲ್ಸು ಎಲ್ಲ ಆದರೆ ಇದು ಏನು ಸ್ಯಾಲ್ರಿ ಇಶ್ಯೂ ಹೇಳ್ತಾ ಇದ್ದೀರಲ್ಲ, 4 ತಿಂಗಳು 5 ತಿಂಗಳ, ಇದು ಎಲ್ಲ ಬಗೆಹರುತ್ತೆ. ಆಟೋಮೆಟಿಕ್ಲಿ HRMSನಿಂದ ಪರ್ಮನೆಂಟ್ ಎಂಪ್ಲಾಯೀಸಿಗೆ ಅವ್ರ ಅಕೌಂಟ್ಸಿಗೆ ಬರುತ್ತೆ. ಇದ್ರೊಳಗೆ ನಮ್ದು ಯಾವುದು ಇದು ಇರಲ್ಲ ಮೀಡಿಯೇಷನ್.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಲಿಂಗೇಶ್ ನೇರ ಫೋನ್ ಸಂಪರ್ಕದಲ್ಲಿ. ಲಿಂಗೇಶ್, ಒಳ್ಳೆ ತುಗ್ಲಕ್ ದರ್ಬಾರ ಆಯ್ತಿದು. ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿಲ್ಲ, ಸಂಬಳ ಕೊಟ್ಟಿಲ್ಲ, ಏಕಾಏಕಿ ವಜಾ ಮಾಡಿ ಕಳಿಸ್ತಾರೆ. ಆಸ್ಪತ್ರೆ ಕತೆ ಏನು, ಯಾಕೆ ಈ ರೀತಿ ಆಗಿರೋದು?
ಹೌದು ರಕ್ಷಿತ್, ಒಂದು ರೀತಿಯಾಗಿ ಈ ವೈದ್ಯರನ್ನ ಈ ಇಲ್ಲಿನ ಏನೊಂದು ಬ್ರಿಮ್ಸ್ ಇದೆ, ಈ ಬ್ರಿಮ್ಸ್ನವರು ಒಂದ್ ರೀತಿಯಾಗಿ ಟಿಶ್ಯೂ ಪೇಪರ್ ತರ ಯೂಸ್ ಮಾಡ್ಕೊಂಡು ಯಾವ ರೀತಿ ಬಿಸಾಕ್ತಾರಲ್ಲ ಆ ರೀತಿ ಮಾಡಿದ್ದಾರೆ ಅಂತಂದ್ರು ತಪ್ಪಾಗಲ್ಲ. ಯಾಕಂತಂದ್ರೆ ಏನೊಂದು NMC national medical council ಏನಿದೆ ಅದು ಇನ್ಫೆಕ್ಷನ್ ಬರುವ ಸಂದರ್ಭದಲ್ಲಿ ಇಂತಿಷ್ಟೇ ಸ್ಟಾಫ್ಗಳನ್ನ ತೋರಿಸ್ಬೇಕು, ಇದೇ ರೀತಿಯಾಗಿ ಏನಂತಂದ್ರೆ ಇಷ್ಟೇ ರೋಗಿಗಳು ದಿನಾಲು ಏನಂತಂದ್ರು ಬರೋರು ಹೋಗೋರು, ಹೀಗೆ ಏನಂತಂದ್ರೆ ಆ ಒಂದು ಅವ್ರಿಗೆ ಬೇಕಾದಷ್ಟು ಸಿಬ್ಬಂದಿಗಳನ್ನ ತೋರ್ಸ್ಲಿಕ್ಕೆ ಏನಂತಂದ್ರೆ ವೈದ್ಯರನ್ನ ತೋರ್ಸ್ಲಿಕ್ಕೆ ಇವರು ಏನಂತಂದ್ರೆ ಈ ವೈದ್ಯರನ್ನ ಆ ಟೈಮ್ ನಲ್ಲಿ ಗುತ್ತಿಗೆ ಆಧಾರ ಮೇಲೆ ತೆಗೆದುಕೊಂಡು ಈಗ ಏನಂತಂದ್ರೆ 4-5 ವರ್ಷಗಳ ಕಾಲ ಇವರನ್ನ ದುಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಇನ್ನು ಇವರು 6-7 ತಿಂಗಳಿಂದ ಸಂಬಳ ಕೂಡ ಇಲ್ಲದೆ ಏನಂತಂದ್ರೆ ಇವರು ದುಡಿತಾ ಇದ್ದಾರೆ ಇಲ್ಲಿವರೆಗೂ. ಸೊ ಈಗ ಏಕಾಏಕಿ ಯಾವುದೇ ರೀತಿಯಾದಂತ ನೋಟಿಸ್ ಕೊಡದೆ ಇವರನ್ನ ತೆಗೆದು ಹಾಕಿದ್ದು ಈಗ ಏನಂತಂದ್ರೆ ಇವರ ಒಂದು ಲೈಫ್ ಏನಂತಂದ್ರೆ ಅತಂತ್ರ ಸ್ಥಿತಿಯಲ್ಲಿ ತಲುಪಿದೆ. ಒಂದ್ ಕಡೆ ಸ್ಯಾಲ್ರಿ ಕೂಡ ಇಲ್ಲ, ಮತ್ತೊಂದ್ ಕಡೆ ಈ ಒಂದು ಜಾಬ್ ಅನ್ನು ನಂಬ್ಕೊಂಡು ಎಲ್ಲೊಂದ್ ಕಡೆ ಪರ್ಮನೆಂಟ್ ಕೂಡ ಆಗ್ಬೋದೇನೋ ಅಂತ ಹೇಳಿ ನಂಬಿದಂತ ಈ ವೈದ್ಯರು ಇವತ್ತೇನಂತಂದ್ರೆ ಅತಂತ್ರ ಸ್ಥಿತಿಗೆ ತಲುಪಿ ತಮ್ಮ ನ್ಯಾಯಕ್ಕಾಗಿ ಏನಂತಂದ್ರೆ ಧರಣಿ ನಡೆಸುವಂತ ಪರಿಸ್ಥಿತಿ ಇವರಿಗೆ ಬಂದು ಒದಗಿರುವಂತದ್ದು.
Okay
ಪ್ರಮುಖವಾಗಿ ಎಲ್ಲಾ ಈ ಒಂದು ವೈದ್ಯರು ಸ್ಪೆಷಲಿಸ್ಟ್ ವೈದ್ಯರಾಗಿರುವಂತದ್ದು, ಇವರನ್ನ ಈಗ ಏಕಾಏಕಿ ತೆಗೆದು ಹಾಕಿರುವಂತದ್ದು. ಈಗಾಗಲೇ ಪರ್ಮನೆಂಟ್ ವೈದ್ಯರು, ಪರ್ಮನೆಂಟ್ ಸಿಬ್ಬಂದಿಗಳು ಕೂಡ ಇದ್ದಾರೆ. ಆದ್ರೆ ಇವರ ಒಂದು ಇವರಿಗೆ ಏನಂತಂದ್ರೆ ಈ ರೀತಿ ಏಕಾಏಕಿ ಅಮಾನತು
okay,
ಮಾಡಿದ್ದಕ್ಕಾಗಿ ಮತ್ತೊಂದು ಕಡೆ ಒಂದು ಕಡೆ ಇವರ ಜೀವನ ಅತಂತ್ರ ಆದ್ರೆ ಮತ್ತೊಂದು ಕಡೆ ರೋಗಿಗಳು ಕೂಡ ಪರದಾಡುವಂತ ಪರಿಸ್ಥಿತಿ ಬ್ರಿಮ್ಸ್ನಲ್ಲಿ ನಿರ್ಮಾಣ ಆಗಿರುವಂತದ್ದು.
thank you Lingesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.